ಸುಮ್ ಕುಂಡ್ರು ಅಣ್ಣ, ಸುಮ್ ಕುಂಡ್ರ.
ಏನಾತ ಏನ
ಗಪ್ಪ ಗಪ್ಪ ರೋ ಬಾಬಾ.
ಇರ್ಲಿ ಹೇಳದ, ಅಣ್ಣನ ತಪ್ಪ ಅಲ್ಲ ಹೇಳದ.
ಯಾರು?
ಆ ತಪ್ಪ ಅಣ್ಣಂದ ಅಲ್ಲ, ಅವನು ಒಳಗೊಬ್ಬ ಹೊಕ್ಕನ್ಲ ಕಾವು ಮಾಡ್ಲಕತ್ತೇನ.
ಯಾರ್ದೇವ? ಆ ಅವೆಲ್ಲ ಚಲೋ ಮನುಷ್ಯ ಕರೆ.
ಅವ ಎಲ್ಲ ಚಲೋ ಅದಾನ, ಅವನು ಒಳಗೊಬ್ಬ ಅದಾನಲ್ಲ, ಅದು ದಾರು ಚೀಸ್ ಹಂಗಾರ ಅದ.
ಹೌದ್ ಹೌದ್ರಿ, ಹಂಗೈತಿಲ್ಲ.
ಟೇಬಲ್ ಮ್ಯಾಗ ಇದ್ದಾಗ ಹೇಳ್ತೈತಿ ಅತ್ತ ದಾರು, ನನ್ನ ನೀ ತಗೋ,
ಏನಂತ? ಹಾ, ತಗೋ ನನ್ನ ಮೊದಲು.
ನನ್ನ ಮದ
ಹಿಂಗ ಬಾರಿಸ್ಬೇಕು ಡಪ್ಪ.
ಹಂಗ ಹೇಳ್ಕೊತ ಹೋಗೋದಳಿ ಅವ್ರಿಗೆ, ಅವ್ರ ಬಾರಿಸ್ತಾರೋ.
ಹೆಂಗೈತ್ರಿ?
ಅದಕ್ಕೆ ತಮ್ಮ ಈಗೇನು ಕೇಳತ್ತೀರ ಹೊಳ್ಳಿ ಬಂದ
ಏನಾಯ್ತ್ರಿ? ಏನಂತ ಕೇಳ್ತಾನ ಮಧುರ ಬಸು?
ಆ ಬಸ್ಸನ್ನು ಬಿಡು, ನಮ್ಮ ಉತ್ತಮನ ಒಂದು ಮಾತು ಕೇಳತ್ತೀರ.
ಏನಂತ ಕೇಳ್ತಾನವ ತಾಳ್ಯವ
ಇದು ಮಹಾಭಾರತದ ಮೂಲ ತತ್ವ ಅಂದ್ರ ಏನು?
ಅಂತ ಕೇಳ್ತಾನು.
ಮಹಾಭಾರತದ ಮೂಲ ತತ್ವ ಅಂದ್ರೆ ಏನಂತ ಕೇಳತ್ಯಾರ ತಮ್ಮ.
ಹೌದ್ರಿ.
ಅದಕ್ಕ ಮೂಲ ತತ್ವ ತಿಳಿಸ್ಕೊಡ್ಬೇಕಾಗೈತಿ ನಮ್ಮ ಗಂಡ ಹಾಡೋರಿಗೆ.
ಹಾ, ಏ ತಿಳಿದ್ರಿ, ಹೋಗಿ ಆ ಕಡೆ ತಗೊಂಡು ಊರಿಗೆ.
ಅದರ ಮೂಲ ತತ್ವ ಅಂದ್ರೆ ಏನಪ್ಪಾ ಅಂದ್ರೆ,
ಏನ್ರಿ?
ಮಹಾಭಾರತದ ಮೂಲ ತತ್ವ ಅಂದ್ರೆ ಧರ್ಮ ಅಧರ್ಮ,
ಅಧರ್ಮ,
ಹೌದ
ಧರ್ಮ ಅಧರ್ಮ, ಮೂಲ ತತ್ವನೇ ಅದೇ.
ಧರ್ಮ ಅಧರ್ಮ. ಯಾಕಪ್ಪ ಅಂದ್ರೆ ಯಾವ ಐದ ಮಂದಿದ್ರು ಪಾಂಡವರು
ಹೌದು,
ಹೌದ್ರಲ್ಲ.
ಧರ್ಮದಿಂದ ನಡೀತಿದ್ರು ಅಂದ್ರೂ, ಧರ್ಮದಿಂದ ನಡೀತಿದ್ರ ತಮ್ಮ, ಅದಕ್ಕೆ ಐದ ಮಂದಿ ಇದ್ರು ಅವ್ರಿಗೆ ಸಾವಾಗ್ಲಿಲ್ಲ, ಸೋಲಾಗ್ಲಿಲ್ಲ,
ಹ,
ಆಗ
ಹೌದ್ರಿ,
ಸೋಲಾಗ್ಲಿಲ್ಲ.
ಆಗ್ಲಿಲ್ಲ.
ಅಧರ್ಮದಿಂದ ನಡೀತಿದ್ರ ಕೌರವರು 100 ಮಂದಿ ಇದ್ರು,
ಖರೆ.
ಹೌದು,
ಸುಳ್ಳಿನ ಹಿಂಬಾಲ ಬೆನ್ ಹತ್ತಿದ್ರು,
ಹತ್ತಿದ್ರಿ,
ಅನ್ಯಾಯ ಮಾಡ್ತಿದ್ರು, ಜಬರ್ದಸ್ತಿ ಒಬ್ಬರದ ಕಸ್ಕೊಂಡ ಬಡ್ಕೊಂಡ ನಮ್ಮ ಆಸ್ತಿ ಐತಿ ತಾವು ಮತ್ತೊಬ್ಬರದ ಕಸ್ಕೊಂಡು ತಿತ್ತಿದ್ರು.
ಮಾಡ್ತಿದ್ರು. ಹೌದು ಹೌದ್ರಿ,
ಅವ್ರು ಅಧರ್ಮ ಮಾಡ್ಯಾರನಂಟ್ಲೆ 100 ಮಂದಿ ಇದ್ರು ಒಬ್ಬರಿಗೆ ಉಳಗಾಲ ಆಗಲಿಲ್ಲ.
ಹೌದು ಹೌದ್ರಲ್ಲ.
ಅಧರ್ಮ ಅಂದ್ರ ಹೆಂಗ? ಈಗ ಇದನ್ನ ಯಾಕ ಕುರುಕ್ಷೇತ್ರ ಅಂದ್ರೆ ಇದನ್ನ ಯಾಕೆ ಮಾಡ್ರ ಮಹಾಭಾರತ ಅಂದ್ರ, ಇದು ಮಹಾಭಾರತ ಆದದ ತಮ್ಮ ದ್ವಾಪರ ಯುಗದಾಗ, ಮುಂದ ಬತ್ತಿಗೆ ನಾವು ನೀವು ಹುಟ್ಟಿದ ಕಲಿಯುಗದಾಗ.
ಯಾಕ್ರಿ? ಹೌದಲ್ಲ, ಹೌದು ಹೌದ್ರಿ.
ಇದನ್ನ ಯಾಕೆ ಮಾಡ್ರಪ್ಪ ಮಹಾಭಾರತ ಅಂದ್ರ, ಇನ್ನ ಮುಂದೆ ಹುಟ್ಟುವಂತ ಪೀಳಿಗೆಗಳಿಗೆ ನಾವು ಮಾಡಿರುವಂತ ಮಹಾಭಾರತ ಅವ್ರಿಗೆ ಮುಂದಿನ ಮುಂದೆ ಜೀವನ ಮಾಡ್ಕೊಳ್ಳೋರ್ ಕರ್ಮ ಧರ್ಮ ನೋಡಿ ಜೀವನ ಸಾಗಿಸ್ಲಿ ತಿಳ್ಕೊಂಡು
ಯಾಕ್ರಿ? ಹ,
ಹೌದು
ಅಲ್ಲಿ ಮಹಾಭಾರತದ ಮೂಲ ತತ್ವ ಏನು?
ಹೌದು, ಒಂದು ಅಧರ್ಮ, ಅಧರ್ಮ ಪ್ರಥಮ
ಒಂದ ಧರ್ಮ, ಇನ್ನೊಂದು ಅಧರ್ಮ.
ಬರೋದಾರ.
ಈ ಕಲಿಯುಗದೊಳಗಾದ್ರೂ ಹಂಗೈತ್ರಿ.
ಹೆಂಗ್ರಿ?
ಒಬ್ಬರನ್ನ ಮನಿ ಮುರಿದು ನಾವು ಸಾವುಕಾರ ಆಗ್ಬೇಕಂದ್ರ ಒಟ್ಟ ಆಗ್ಲಾಕ ಬರಂಗಿಲ್ಲ.
ಆಗೋದಿಲ್ಲ.
ಧರ್ಮ ನಿನ್ನಲ್ಲಿ ಬೇಕಲ್ಲ.
ಹಾ, ಬೇಕಲ್ಲ.
ನಿನ್ನಲ್ಲಿ ಧರ್ಮ ಇತ್ತು, ಅದೆಲ್ಲ ನಿಂದ ಆಗತೈತಿ.
ಹೌದ್ ಹೌದ್ರಿ.
ಮತ್ತೊಬ್ಬರದ ನೀ ಕಸ್ಕೊಂಡ ಮಾಡಿದಿ ಅಂದ್ರ ಅದು ಅಧರ್ಮ ಬಂದದ. ಹೆಂಗ ಹಾದಿ ಹಿಡಿದು ಬಂದತಿಲ್ಲ, ಹಂಗ ಹಾದಿ ಹಿಡದ ಹೋಗ್ತತಿ ಅದು.
ಹೆಂಗ ಬಂದಿದ ಹಂಗೆ ಹೋಗ್ತದ.
ಹೌದ್ರಿ.
ನೀ ಏನು ಕೇಳಿ?
ಏನ್ರಿ?
ಮಹಾಭಾರತದ ಮೂಲ ತತ್ವ ಅಂದ್ರೆ ಏನು? ಧರ್ಮ ಅಧರ್ಮ.
ಅಧರ್ಮ ಮೊದಲೇ.
ಕೇಳಿದ್ರಲ್ಲ.
ಧರ್ಮಕ್ಕೆ ಬರೀ 5 ಮಂದಿ ಇದ್ರು, ಅಧರ್ಮಕ್ಕೆ 100 ಮಂದಿ ಇದ್ರು.
ಹೌದೌದು.
ಇದ್ರಲ್ಲೇ.
ಅಧರ್ಮಕ್ಕೆ ಬೆನ್ನ ಹತ್ತಿರ 100 ಮಂದಿ ಅಲ್ಲ, 1000 ಮಂದಿ ಅದಾರಂದ್ರು ಉಳಗಾಲ ಇಲ್ಲ.
1000 ಮಂದಿ ಶಾಪ ಆಗಿ ಹೋಗ್ತದ.
ತಮ್ಮ ಸುಳ್ಳ ತಾತ್ಕಾಲಿಕ ಕೈ ಹಿಡಿತದ.
ಅಟ್ಟೆ.
ಹೌದ್ ಹೌದ.
ಏನೋ ಸುಳ್ಳು ತಾತ್ಕಾಲಿಕ ಕೈ ಹಿಡಿತೈತಿ, ಸತ್ಯ ಲೋಕರ ಕೈ ಹಿಡಿಯಂಗಿಲ್ಲ.
ಹಾ ಹಾ ಹೌದು,
ಆದ್ರ ಸಾಯೋ ಕಾಲಕ್ಕೆ ಬಂದ ಸತ್ಯನ ಕೈ ಹಿಡಿತೈತಿ ಮಾನವ.
ಎತ್ತಿ ಹಿಡಿತದ ಸತ್ಯ ಮಾತಿದು.
ಹೌದ್ರಲ್ಲೇ.
ಇದಪ್ಪ ಯಾವ ನಿಮ್ಮ ಮಹಾಭಾರತದ ಕೇಳಿದ ಮೂಲ ತತ್ವ ಧರ್ಮ ಅಧರ್ಮ.
ಹೌದು. ಹಾ ಹಾ ಅಧರ್ಮ.
ಎರಡು.
ನೀ ಕೇಳುದ ಮೂಲ ತತ್ವ.
ಹಾ
ಹೌದ್ರಿ.
ಏನು ಒಳಗ ಸುದ್ದಿ ಬ್ಯಾರೆ ಬೇರೆ ಕೇಳತ್ಯಾರು.
ಹೋಗಿ ಸಣ್ಣಗೆ
ಮತ್ತೇನ್ ಕೇಳ್ತಾನ್ರಿ?
ಹಂಗ ಸಣ್ಣಂಗೆ ನಡೆದಿತ್ತು ಕರೆ, ಮಾತು ಒಳಗ ಯಾವ್ದೋ ಪದ ಒಂದು ತಗೊಂಡ್ ಬಂದ್ರೆ ನಾವು ವಾದಿ ಅವ್ರದ್ದು
ನೋಡಿ ಬಾ.
ಕುಂಬಾರ ತಗೊಂಡಿ ಬಂದವ ಖರೆ ದಂಡಿಗೆ ಹಾಲಿಲ್ಲ,
ಇನ್ನ ಹಚ್ಚಿ ದಾಂಡಿಗೆ ಹಚ್ತಿದ್ರು, ವಾದ ಮಾಡ್ತಿದ್ರು.
ದಂಡಿಗೆ ಹಾಲಿಲ್ಲ.
ಇರ್ಲಿ, ಅವ್ರವ್ರ ಕಲ ಅವ್ರ ಸಂಗಟು, ಅವ್ರ ಕಲಕ್ಕೆ ನಾವು ಮಾತಾಡ್ಲಕ್ ಬರಂಗಿಲ್ಲ.
ಏ ಬರೋಬರಿ ತಂಗಿ.
ಹಂಗಲ್ಲವ
ಯಾವ ಎಟ್ಟು ಕಲ್ತಾನೋ ಅವಟ್ಟು ಮುಂದಕ್ಕೆ ಬಂದಾನ.
ಅಟ್ಟೆ.
ಹೌದ.
ಹಾ
ಸರಸ್ವತಿ ಏಟ್ ಕೊಟ್ಟಾಳ ಅಟ್ಟ.
ಅದಕ್ಕ ನಾ ಅವರು ಒಂದ್ ಮಾತು ಒಪ್ಕೊಂಡಾರ ಅವ್ರು.
ಹೆಂಗ್ರಿ?
ಸ್ವತಃ ಕಲಿದ್ ಹಾಡೋದು ಬೇರೆ ರೀ, ಯಾರದ್ರೆ ನೋಡಿ ಹಾಡೋದು ಬೇರೆ ರೀ.
ಹಾ ಹಾ ಅಂದಾನ ಅಣ್ಣನ್ರಿ.
ಅವ್ರ ಮತ್ತೊಬ್ಬರದ ನೋಡಿ ಹಾಡ್ಲತ್ತಿದೀವ್ರಿ, ನಾವು ಸ್ವತಃ ಕಲ್ತಿಲ್ಲತ್ತ ಅವ್ರ ಬಾಯಿಲಿ ಒಪ್ಕೊಂಡಾರ ಅಂದ್ರ
ಏ ಒಪ್ಕೊಂಡಾರ.
ಏ ಬಂದದ ಬಂದದ
ಸತ್ತು ಹೋದ ಹಾವ 10 ಸಲ ಬಡದ ಉಪಯೋಗ ಏನೋ, ಸತ್ತೈತಿದ ಆಲ್ರೆಡಿ.
ಖಲಾಸ್ ಆಗ್ಯದ.
ಹಾವ ಮೊದಲ ಸತ್ತೈತಿ,
ಸತ್ತೈತಿ.
ಆಯ್ತು, ಅದಕ್ಕೆ ಎಷ್ಟು ಬಡಿ
ಅದಕ್ಕೆ ನೀ ಮತ್ತೆ ಮ್ಯಾಲ ಒಂದ್ 10 ಏಟ ಹಾಕಿರೋದು ಇದ್ರೇನು ಬಡದ್ರೇನು.
ಅದು ಏನು?
ಏ ಬರೋಬರಲ್ಲೇ.
ಹಂಗ ನಾವ್ ಕಲ್ತಿಲ್ರಿ ಅದನ್ನ, ನಾವ್ ನೋಡಿ ಕಲೀಲಾತಿದೀವ್ರಿ,
ಹಾ.
ಹಾ ಹಾ
ನೋಡಿ ಹಾಡ್ಲಾತಿವತ್ತು ಒಪ್ಕೊಂಡಾರಂದ್ರ ಮುಗಿದ್ ಹೋಗ್ತಮ್ಮ.
ಏ ಮುಗೀತ್ರಲ್ಲ.
ಅವರಿಗೆ ಸಲ್ಲಿದ್ರು.
ಹರೇ
ನಡೀಲಿ ತಂಗಿ ಗಾಡಿ.
ಆದಿಯಲ್ಲಿ ಎದ್ದಕ್ಕೆ ನಮ ಅನಾದಿಗೆ
ಕೊಟ್ಟಳ ಬಣ್ಣ
ಅನಾದಿ ಕೊಟ್ಟಳು ಬಣ್ಣ. ಏ ಆದಿ ಅನಾದಿ ಬಡ್ಡಿ ಬುನಾದಿ ಮಾಡ್ಯಾಳು ನಿರ್ಮಾಣ. ತಾಯಿ ಕೊತ್ತ ಮಾಡ್ಯಾಳು
ನಿರ್ಮಾಣ.
ಆಯಿ ಕೊತ್ತ ಮಾಡ್ಯಾಳು ನಿರ್ಮಾಣ.
ಗಿಯಾಗ ಗಾಗಿಯಾಗ
ಏ ಆದಿ ಅನಾದಿ ಬಡ್ಡಿ ಬುನಾದಿ ಮಾಡ್ಯಾಳು
ನಿರ್ಮಾಣ.
ತಾಯಿ ಕೊತ್ತ ಮಾಡ್ಯಾಳು ನಿರ್ಮಾಣ.
ಗಿಯಾಗ ಗಾಗಿಯಾಗ.
ಶೂನ್ಯ ಮಾ ಶೂನ್ಯ ಅದಕ್ಕೆ ಆದಿ ಸೊನ್ನೆಗಾಧಾರ ಅದಕ್ಕೆ ಆದಿ ಸೊನ್ನೆಗಾಧಾರ ಅದಕ್ಕೆ ಹೆಣ್ಣ. ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಇಚ್ಛ ಆಯ್ತವನ್ ಮಾಡ್ಯಾಳು
ಮಾಣ.
ತಾಯಿ ಕೊತ್ತ ಮಾಡ್ಯಾಳು ನಿರ್ಮಾಣ.
ಗಿಯಾಗ ಗಾಗಿಯಾಗ.
ಏನ್ ಹೇಳ್ಯಾರ ನೋಡ್ರಿ, ಯಾನ್ ಒಂದೆರಡು ತತ್ತಿದ್ದು ಒತ್ತು ಮೊದಲು.
ಹಾ, ಹಾ.
ತತ್ತಿದ್ದು ಒತ್ತ.
ಹೌದ್ರಿ.
ಒಂದ ತತ್ಯಾಗ ಸರಸ್ವತಿ ಹುಟ್ಟಿಳತ್ತ, ಒಂದ ತತ್ಯಾಗ ಲಕ್ಷ್ಮಿ ಹುಟ್ಟಿಳತ್ತ, ಒಂದ ತತ್ಯಾಗ ಪಾರ್ವತಿ ಹುಟ್ಟಿಳತ್ತ.
ಹೌದ್ರಿ.
ನೀರ್ ನೀರಾಕಾರ ಆಚೆ ಕಡೆ ತತ್ತಿದ್ದು ಒತ್ರಿ.
ಹೌದ್ರಿ.
ಆ ತತ್ಯಾಗ ಅವ್ರೆಲ್ಲ ಹುಟ್ಟ್ಯಾರ ಅಂತ ಹೇಳ್ತಾರ.
ಹೌದ್ ಹೌದ್ರಿ.
ಆ ತತ್ಯಾಗ ಅವ್ರು ಹುಟ್ಟಿದ್ರಂದ್ರ ಮತ್ತ ತತ್ತಿ ಅಂದ್ರ ಹೆಣ್ಣು ಏನ ಗಂಡು?
ಏ ತತ್ತಿ ಅಂದ್ರೆ ಹೆಣ್ಣೈತ್ರಿ ಇಪ್ಪ.
ನಿನ್ನ ಪಾಲ್ ಇದ್ರಾಗ ಎಲ್ಲಿ ಬತ್ತ?
ಏನೂ ಇಲ್ಲ, ಬಸವನ ಕೆಲಸ ಇದ್ರಾಗ.
ನೀನ ಸ್ವತಃ ಹೇಳತ್ತೀವಿ.
ಹೌದ್ರಿ.
ಮೊದಲ ತತ್ತಿದ್ದೂರಿ.
ಹಾ.
ಅದಕ್ಕ ನಿನಗೆ ಹೇಳಿನ್ಯ ಅಂಡಜ ಪಿಂಡಜ ಜಲಜ ಉದ್ಬೀಜ.
ಹೌದು ಹೌದು ಹಿಂಗ.
ಇದು ಹೆಣ್ಣಿನ ಸ್ವರೂಪ ಐತಿ.
ಹೌದ್ರಲ್ಲ.
ಅಂಡಜ ಅಂದ್ರ ತತ್ತಿ, ಪಿಂಡಜ ಅಂದ್ರ ಗರ್ಭ, ಉದ್ಬೀಜ ಅಂದ್ರ ಭೂಮಿ, ಜಲಜ ಅಂದ್ರ ನೀರ.
ನೀರ.
ಹೆಣ್ಣಿನ ಪಾಲ್ ಹತ್ತೈತಿದ್ರು.
ಏ ಹತ್ತಿ ಐತ್ರಲ್ಲ.
ನೀ ಏನು ವಾದ ಮಾಡ್ಲತ್ತಿ ನಿನ್ನ ಹಿಡ್ಕೊಂಡ?
ಏನಂತ್ರಿ?
ಒಟ್ಟ ಹೆಣ್ಣು ಇರ್ಲಾರ್ದ ನಾವು ಒಬ್ಬನ ಅದನ್ರಿ, ಹೆಣ್ಣು ನನ್ನ ಜೋಡ ಅಲ್ಲ ವಾದ ನಡೆಸೇದಿ.
ಅಂತ ನೀನ್ ಹೇಳಿದ್ರಲ್ಲ. ಹೌದ್ರಿ.
ಈಗ ಬಂದ್ ಏನ್ ಹೇಳತ್ತಿದಿ?
ಏನ್ ಹೇಳ್ತಾನ್ರಿ?
ಮೊದಲು ತತ್ತಿತ್ರಿ.
ತತ್ತಿತ್ತು.
ಕಾವು ಕೊಡ್ಲಕ್ ಇವನ ಹೋಗಿದ್ದ ಕಾಣ್ತತ್ರಿ ಬಹುಶಃ ಅಲ್ಲಿ.
ತತ್ತಿತ್ತು, ತತ್ತಿ ಮೇಲೆ ಬುತ್ತಿತ್ತು.
ಬುತ್ತಿ ಮೇಲೆ ಒಂದು ಕತ್ತಿತ್ತು.
ಹಿಂದೊಂದು ಕತ್ತಿತ್ತು.
ಅದನ್ನು ನಾವು ಕರೆ ಏನ್ ಬಗ್ಗೆ ಬಿಟ್ಟಾನ.
ಹಾ.
ಇದಕ್ಕ
ಹಂಗೇನ್ ಮಾತಾಡ್ಲಕ್ ಹೋಗಬೇಡಪ್ಪ.
ಅಲ್ಲ.
ಶೂನ್ಯ ಮಹಾ ಶೂನ್ಯ ಅದಕ್ಕೆ ಹೆಣ್ಣ.
ಹೆಣ್ಣ.
ಆದಿ ಶೂನ್ಯಗ ಆಧಾರ ಅದಕ್ಕೆ ಹೆಣ್ಣ.
ಹೆಣ್ಣ.
ಸೃಷ್ಟಿ ಹುಟ್ಟಿಸ್ಬೇಕಂತ ಇಚ್ಛೆ ಆದಾಗ ನಿಮ್ಮ ಅಪ್ಪಗ ಸಾಥ ಕೊಟ್ಟ ಮುಂದೆ ನಿತ್ತದ ಇದ ಹೆಣ್ಣ.
ಮಾಡ್ಯಾಳ. ಹೆಣ್ಣ.
ಅದಕ್ಕೆ ಹೇಳ್ತಾರಲ್ಲ, ಇಚ್ಛಾಶಕ್ತಿ ಮೋಹ ಕ್ರಿಯಾಶಕ್ತಿ, ಜ್ಞಾನ ಶಕ್ತಿ,
ಕ್ರಿಯಾಶಕ್ತಿ, ಇವೆಲ್ಲ ಶಕ್ತಿಗಳು ಅನ್ಸ್ಕೊಂಡಾರ.
ಹೌದೌದು.
ಶಕ್ತಿಲಿಂದ ಹುಟ್ಟಿದವರು.
ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನ ಶಕ್ತಿ, ಮೋಹಶಕ್ತಿ,
ಹಾ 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 ಹಾ.
ಹೇಳ,
ಇವೆಲ್ಲ ಶಕ್ತಿ ಅವತಾರ ಬತ್ತ.
ಶಕ್ತಿ ಶಕ್ತಿ ಅವ.
ಎಲ್ಲಿದ ನಿಮ್ಮ ಅಪ್ಪ?
ಎಲ್ಲೈತಿ ನಿಮ್ಮ ಅಪ್ಪ ಇದ್ರಾಗ?
ಎಲ್ಲಿ ಹೋದ ನಿಮ್ಮ ಅಪ್ಪ?
ಅಪ್ಪ ಮಮ್ಮ ಬಡಿಲಾಕ ಹೋದ್ರಿ.
ಹೋದ ಗೋರ್ಯಾಗ.
ಹಾ
ಹಲೋ ತಮ್ಮ, ಈಗ ಸುದ್ದಿ ಬೇರೆ ತಂದಾರಿ.
ಹೇಳ್ರಿ. ಮತ್ತೇನ್ರಿ?
100 ಮಂದಿ ಹೆಣ್ಮಕ್ಳು ಬಂದಿದ್ರ ಎಲ್ಲಿ?
ಹಾ ಹಾ
ದ್ರೌಪದನ ಸೀರೆ ಸೆಳಿತಿದ್ದ ದುರ್ಯೋಧನನ ತಮ್ಮ ದುಶ್ಯಾಸನ.
ದುಶ್ಯಾಸನ ಸಿರಿ ಸೆಳಗ್ ಬಂದಾರತ್ ನೋಡ್ರಿ.
100 ಮಂದಿ ಕೌರವ್ರ ಹೆಂಡ್ರ 100 ಮಂದಿ ಆಕಿಗೆ ಸೀರೆ ಕೊಡ್ಲಾತ್ಯಾರಂದ್ರ ಬಂಗಾರ ವರ್ಣದ ಸೀರೆ ಕೊಡ್ತಾರ ಅಂತ ಹೇಳಿ ಇದ್ದ ಸೀರೆ ಎಲ್ಲ ತೆಗೆದು ಹೋಗದ 100 ಮಂದಿ ಹೆಂಗಸರು ಬಂದು ಕೂತಿದ್ರಿ.
ಹಾ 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 ಹಾ
ಮತ್ತ ನೀವ್ಯಾಕ ನಿಮ್ಮ ದ್ರೌಪದಾಗ ಸೀರೆ ಕೊಡ್ಲಿಲ್ಲ?
ಹಾ ಹಾ
ನಮ್ಮ ಕೃಷ್ಣನ ಯಾಕೆ ಸೀರೆ ಕೊಡ್ತಕ್ಕ ನೀವು ಗಪ್ಪ ಕೂತ್ರಿ ಅಂತ ಹೇಳತ್ಯ.
ಕೇಳ್ತಾನ್ರಿ ಕೇಳ್ತಾನ್ರಿ.
ಬಸವಣ್ಣ ಸೀರೆ ಸುದ್ದಿ ಬಿಡು ಇದನ್ನ.
ಹಾ
ಸೀರೆ ಯಾರು ಕೊಟ್ರು, ಯಾವಾಗ ಕೊಟ್ರು, ಎದಕ್ಕೆ ಕೊಟ್ರು, ಮೊದಲು ಯಾರು ಕೊಟ್ರು, ನೀ ಯಾವಾಗ ಕೊಟ್ಟಿ,
ಹೌದ
ಹಾ ಹಾ ಹೌದು
ನಾವ್ ನಿನಗೆ ಹೇಳ್ಕೊತ ಬರ್ತೀವ.
ಹೌದು ಹೌದಲ್ಲ,
ಖರೆ ಈ ಸೀರೆ ಕೊಟ್ಟನಿ ಸೀರೆ ಕೊಟ್ಟನಿ ಕೃಷ್ಣ ಸೀರೆ ಕೊಟ್ಟಾನ ಕೊಟ್ಟಾನಂದಿ, ಆ ಕುಡವನ ಮೊದಲು ಸೀರೆ ಉಟ್ಟು ತಿರುಗ್ಯಾನ.
ಹೇಳ್ರಿ. ಹೌದು ಗೊತ್ತಿಲ್ಲ ಅವ್ರಿಗೆ.
ಹೌದಲ್ಲ,
ಹೌದು ಹೌದು ಹೌದು
ಯಾವ ಸೀರೆ ಕೊಟ್ಟಾನ ಅಂದ್ಯಲ್ಲ, ಆ ಸೀರೆ ಕೊಟ್ಟವನ ಸೀರೆ ಉಟ್ಟು ತಿರುಗ್ಯಾನ.
ಹೌದು. ತಿರ್ಗ್ಯಾನ ತಿರ್ಗ್ಯಾನ.
ಹೌದ್ರಿ.
ಮತ್ತ ಅವ ಮೊದಲ ಸೀರೆಯಾಗಿನ ಸೂರದಾನಂದ್ರ ನೀ ಎಲ್ಲಿ ಬಂದಿ ಮದರಿ ಪೋರ?
ಯಾರಿಗೆ ಕೊಟ್ಟಿದ್ರಿ ಸೀರೆ? ಮೊದಲೇ ನೀನೇ ಸೀರೆ ಬಿಟ್ಟು ತಿರುಗಿದಿ.
ಏ ಹುಟ್ಟಿದ ಕರೆ
ನೀನ ಸೀರೆ ಉಟ್ಟು ಬಗಲಾಗ ಒಂದು ಪೀಳಿಗೆ ಹಿಡ್ಕೊಂಡು ಹರಿಕೆ ಹೊಡೆದದಿ,
ಹ
ಹಾಡ್ಕೋತದು.
ಆಡ್ಯಾಡ್ಕೊಂಡು ಅಳ್ತಿದ್ದಿ.
ಹಾ, ಹಾಡ್ಯಾಡ್ಕೋತ
ಹೌದು.
ಅಂತಲ್ಲಿ ನೀ ಸೀರೆ ಉಟ್ಟ ಅದು ಹಿಂಗ ಸೀರೆ ಕೊಡ್ಬೇಕಾದ್ರೆ ಎಲ್ಲಿ ಹೋಗ್ಯ ನೀವು?
ಎಲ್ಲಿಗೆ ಹೋಗ್ಯಾನ್ರಿ?
ಕಾಮದೇವನ ಹೆಂಡತಿ ರತಿ ದೇವತ್ಯಾಕ ಹೋಗಿ ಸೀರೆ ಕೇಳ್ಯಾನ.
ಹೌದು
ಹೌದಲ್ಲ, ಏನಂತವ?
ಏನಂತ ಹೇಳಿ, ನಾನು ಸೀರೆ ಉಡ್ಬೇಕಾಗೈತಿ, ಸತ್ಯಭಾಮಿ ಶಕ್ತಿ ಪೂಜೆ ಹಾಕ್ಯಾಳ, ಗಣಸರು ಹೋಗ್ಲಕ್ಕಲಾವಿಲ್ಲ, ನಾ ಜರ್ಕರ್ ಹೋದ್ರ ನನ್ನ ಕೂನ ಹಿಡಿತಾಳಕಿ,
ಹೌದು, ಪ್ರವೇಶ ಇಲ್ಲ ಅಲ್ಲಿ. ಹೌದ
ಹೌದು ಹೌದು
ಅದಕ್ಕ ನಾ ಸೀರೆ ಉಟ್ಟ ಹೋಗ್ಬೇಕಾಗೈತಿ ವಾ ರತಿದೇವಿ, ನನಗ ಸೀರೆ ಕೊಡ, ಸೀರೆ ಕೊಡು.
ಹಾ ಅಂತ ಕೇಳ್ತಾನ. ಹೌದ,
ಮತ್ತು ಸೀರೆ ಅಟ್ಟ ಅಲ್ಲ, ಇನ್ನ ಒಂದು ಚೀಸ್ ಬೇಕಾಗೈತಿ ಅಂದ.
ಹಾ ಹಾ ಯಾವದ್ರಿ?
ಬಗಲಾಗ ಒಂದು ಗಂಡ ಕೂಸಿನ ಒಯ್ಬೇಕಾಗೈತಿ, ಹಂಗ ಒಯ್ಲ ಹೋಗ್ಲಾಕ ಬರುವಾತ್.
ಹೌದು, ಪಾಪು
ಹೌದು ಹೌದು.
ಪಿಟೇಲ್ ಬಾರ್ಸು ಪಾಪು, ಪಾಪುನ
ಪಾಪು. ಹಾ
ಪಾಪು
ಕೂಸಿನ ಕೂಡ ಅಂದಾಗ ಸ್ವತಃ ರತಿದೇವಿ ಕಾಮದೇವನ ಕೂಸಿನ ಮಾಡಿ ಬಗಲ ಕೊಟ್ಟ ಕಳಿಸ್ಯಾಳ.
ಹೌದು ಹೌದ್ರಿ.
ಕಾಮದೇವನ ಕೂಸಿನ ಮಾಡಿ ಬಗಲ ಕೊಟ್ಟ ಕಳಿಸ್ಯಾಳ.
ಹಾ
ಕಾಮದೇವ ಅಂದ್ರ ತಮ್ಮ ಅಕ್ಕ ಅರ್ಥ ಮಾಡ್ಕೋ, ಸೀರಿ ಉಟ್ಟತಪ್ಪ ಅಂತಂದ್ರ ಒಂದು ಗಣಸಿನಲ್ಲಿ ಇರುವಂತ ಕಾಮ ತೆಗೆದ ತನ್ನ ಬಗಲಾಗ ಹಿಡ್ಕೋಬೇಕು, ಹಿಡ್ಕೊಂಡನವ.
ಹೌದು, ಮಾಡ್ಕೋ. ಹಾ ಹೌದು ಹೌದ್ರಿ.
ತಾತ್ಕಾಲಿಕ ತನ್ನ ಕಾಮ ತೆಗೆದ ತನ್ನ ಬಗಲಾಗ ಹಿಡ್ಕೊಂಡಾನ ಅಂದ್ರ ಅವ್ಯಾನ ಬಹಳ ದೊಡ್ಡವ ಅಲ್ಲ.
ಹಾ
ಅಲ್ಲ
ಯವ್ವ ನನಗೆಂದು
ಸೀರಿ ಕೊಟ್ಟನಿ ಸೀರಿ ಕೊಟ್ಟನಿ ಅನಕ ದಂಡಿ ಮಾತಿಡು.
ಇರ್ಲಿ.
ಹೌದು,
ನಾ ಸೀರಿ ಕೊಟ್ಟನಿ, ಬಂಗಾರ ವರ್ಣದ ಸೀರಿತ್ತು, ಯಾರದ್ರ ತಲೆ ಕೆಡಿಸಿರಿ ರೊಕ್ಕ ತಗೊಂಡು ಬಂದ ನೀವು.
ಹಾ ಹಾ
ನನಗೂ ಸೋಸೆ ಬರ್ತದ ತಂಗಿ.
ಸೀರೆ ನೀ ಕೊಟ್ಟವ ಬಂಗಾರ ವರ್ಣದಿತ್ತ ಅದೇನು ಸೀರಿ?
ಹಾ ಏ ಸುಳ್ಳು ಹೇಳ್ತಾನಿವ.
ಬಂಗಾರ ವರ್ಣದ ಅಲ್ಲದ ಸೀರೆ, ಸೀರೆ ಕೆಂಪು ಕಲರ್ ಸೀರೆ ಬಂದತಿ, ಅದನ್ನ ನೀನ್
ಇಲ್ಲ.
ಹೌದು
ನೋಡಿಲ್ಲ.
ಹೌದು ಹೌದ್ರಲ್ಲ.
ಸೀರೆ ಬಂಗಾರ ಕಲರ್ ಬಂದಿಲ್ಲ,
ಹಾ,
ಅಲ್ಲದು
ಕೆಂಪು ಕಲರ್ ಸೀರೆ ಬಂದತಿ. ಪಕ್ಕ ಮಹಾಭಾರತ ಹೋದ ಏನು ಮಹಾಭಾರತ ಮುಕ್ಕುಳಿರ ಗೊತ್ತೈತಿ ನಿಮ್ ಮೂರು ಮಂದಿಗೆ?
ಇವ್ರಿಗೆ ಆಯ್ತಾ ಸಾಲಿ ಕಲ್ತಾರೆ ಇವರು.
ತಟ್ಟ ಹೋದೆ ನಾವು ತಟ್ಟ.
ಏನು ನೀನು ಯಾಕಡ್ರೆ ಮಾತಾಡ್ದನ ಇರ್ಲಿ.
ಎಂತ ಗುರುವಿನ ಮಕ್ಕಳ.
ಹಾ,
ಅದಕ್ಕೆ ತಮ್ಮ ಕೃಷ್ಣ ಸೀರೆ ಕೊಟ್ಟನಂತ ಹೇಳತ್ಯಾರು.
ಹಾ,
ಆ ವಿಷಯ ಬಿಡುಗಡೆ ಮಾಡ್ರಿ.
ಸಣ್ಣಾಗಿ ವಿಷಯ ಬಿಡುಗಡೆ ಮಾಡಿ ತಗೊಂಡು ಹೊಳ್ಳಿ
ನನಗೊಂದ್ ಸಂಶಯ ಬರ್ತೈತಿ, ಒಂದ್ ತುಸು ಮಾತಾಡ ಬೇಡ.
ಹಾ, ಹೋಗ್ರಿ. ಹಾ
ಮಾತಾಡ ಅಂದ್ರ ಮಾತಾಡ್ತಾನ.
ಹಾ, ಹೇಳ್ರಿ ಹೇಳ್ರಿ.
ಹೊಲಸು ಮಾತಾಡ್ಲಾರ್ದ ಕಡೆ ಯಾಕಾಗ
ಏನ್
ಏ ಇಲ್ಲ, ಹಂಗ ಮಾತಾಡುದಿಲ್ಲ.
ಹಂಗ ಮಾತಾಡೋದು?
ಯಾವ ನಮ್ಮ ರತಿದೇವಿ, ರತಿದೇವಿ ಗಂಡ ಯಾವ ಮನ್ಮಥ, ಹೌದಲ್ಲ?
ಹಾ ಹಾ, ಯಾರು? ಹಾ ಹಾ ಹಾ, ಹೌದು,
ಅಂತವ ಆ ರತಿದೇವಿ ಜ್ವಲ್ಲ ನೆಕ್ಕಿ ದೊಡ್ಡವ ಅದಾನ ಆಗ್ಯಾನ ಇವ.
ಆಗ್ಯಾನ. ಹೌದು
ಮತ್ತ ಹೆಂಡತಿ ಜ್ವಲ್ಲ ನಾಗ್ಯಾವ ಇವ ಹೆಂಗ್ ದೊಡ್ಡವ ಆಗ್ತಾನ್ರಿ?
ಹೌದು, ಹೆಂಡತಿ ಜೋಲದ ನೆಕ್ಕೆ ದೊಡ್ಡವಾಗ್ಯಾನವ.
ಆ ಇವ್ರು ಮೂರು ಮಂದಿ ನಡಿಲಿ.
ಹಾ,
ಇಲ್ಲಿ ಪಾರಿಜಾತ ಊರೈತಿ, ಕೇಳ್ಕೋ ಹೋಗಿ.
ಜಾಹೀರಾತ ತಣಿಯ ಪಟ್ಟಣ ಹೋಗಿ ಹಿಡಿ ಶ್ರೀದೇವಿ,
ಶ್ರೀದೇವಿಯ ಚರಣ, ಶ್ರೀದೇವಿಯ ಚರಣ.
ಹೋಗಿ ಹಿಡಿ ಶ್ರೀದೇವಿಯ ಚರಣ.
ಆ ಆ
ಏ ಕಂದ ವಾಸುನ ಚಂದದ ಕೈಗ ವೈರಿ ಹೊಡೆದಂಗ ಬರಾರ ಎದ್ಯಾಗ ಹೊಡೆದಂಗ
ಬಾಣ ಹೊಡೆದಂಗ ಬಾಣ, ಪರಾರರ ಮಾರಿ ಹೊಡೆದಂಗ ಬಾಣ, ಗಿಯಾಗ ಗಾಗಿಯಾಗ
ಮಾರಿ ಹೊಡೆದಂಗ. ಏ ಕಂದ ವಾಸುನ ಚಂದದ ಕವಿಗ
ವೈರಿ ಹೊಡೆದಂಗ ಬಾಣ, ಬರಾರರ ಮಾರಿ ಹೊಡೆದಂಗ ಬಾಣ, ಗಿಯಾಗ ಗಾಗಿಯ ಗಾಗಿಯ. ಆ ನಡಿಲವ ಗಾಡಿ
ಇದು ಅಲ್ಲದ ಮದ್ರಿಯವರು ಏನೇನ
ಹೇಳ್ತಾರೆ.
ಏನವ?
ಅಂದ್ರ ಕೃಷ್ಣ ಸೀರೆ ಕೊಟ್ಟನಂತ ದ್ರೌಪದಾಗ, ಅಂದ್ರ ಕೃಷ್ಣ ಬಾಳ ದೊಡ್ಡ ಮಂದಿ ನಿತ್ತ ಮಂದ್ಯ ಆ ಸೀರೆ ಸುದ್ದಿ ತಗದ ಕೊಡುವೆ
ನಿನ್ನ ಕೈಯಾಗ ಹುಡುಗ, ನಿನ್ನ ಕೈಯಾಗ.
ಏ ಕೃಷ್ಣ ಸೀರೆ ಕೊಡಬೇಕಾದ್ರ ಹಂಗ ಏನ
ಕೊಟ್ಟೆ ಇಲ್ಲ
ಮೊದಲ ನಿಮ್ಮ ಅಪ್ಪಗ ಸೀರೆ ಕೊಟ್ಟಿವ ಕೇಳಪ್ಪ.
ಈಗ
ಯಾವ ದುರ್ವಾಸ ಋಷಿ ಜಳಕ ಮಾಡ್ತಿದ್ದ ನದಿಯ,
ಒಳಗ ಗಿಯಾಗ ಗಾಗಿಯಾಗ
ದುರ್ವಾಸ ಋಷಿ ಎದ್ದ ತಮ್ಮ ಜಳಕ ಮಾತ್ರ ಏಮ ಜಳಕ ಮಾಡುತ್ತ ಕೂತಿದ್ದಪ್ಪ ನಡುವ ನೀರಾಗ. ತನ್ನ ಗೆಳತ್ಯಾರನ ಕರ್ಕೊಂಡ ದ್ರೌಪದ ಆವಾಗ ನದಿ ಸ್ನಾನಕ್ಕೆ ಹೋಗ್ಬೇಕಂತ ನಡೆದಳು ನದಿಯ ದಂಡ್ಯಾಗ, ಕೇಳಿ ನದಿಯ ದಂಡ್ಯಾಗ. ಏ ದೂರ ನಿತ್ತ ದ್ರೌಪದ ತಮ್ಮ ದುರ್ವಾಸ ಋಷಿಗೆ,
ಏನಂತ್ರವ?
ದೊಡ್ಡ ಋಷಿ ಮುನಿಗಳ ಕೂತಾರಂದ್ರ ನೀರಿನ ಇವ ಅಣ್ಣ ಬಂದನ ರೊಕ್ಕ ಕೊಡ್ಲಾಕ ತಗೋಬಾರದು.
ನೀರಿನ ಒಳಗ
ಹೆಸರು
ಮೂಕ.
ಗುಪ್ತ ಕಾಣಿಕೆಯಾಗಿ ಅಣ್ಣ 101 ಕೊಟ್ಟ.
ಹೌದು ಹುಲಿ.
ಆ ಅಣ್ಣಗ ತುಂಬಾ ಆಭಾರಿ ಆಗುವೆ ನಿತ್ತ ಮಂದ್ಯಾಗ. ಸದಾ ಲಕ್ಷ್ಮೀ ವಾಸ ಇರ್ಲಿ ತಮ್ಮ ಅವರ ಮನೆಯಾಗ.
ಮನೆ ಒಳಗ
ದೊಡ್ಡ ಋಷಿ ಮುನಿಗಳ ನೋಡ್ತಾಳಪ್ಪ ನೀರಿನ ಆಗ ನೀರಿನ
ಒಳಗ ಒಳಗ.
ಏ ಗುರುಗಳ ಕೊತ್ತಾರಂದ್ರ ಹೌಸ ಆಗಿ 1 ರೂಪಾಯಿ.
ಹೌದ
ನಿಮ್ಮ ಯೂಟ್ಯೂಬ್ ಬರ್ಲೈತಿ.
ಹೌದು ಹೌದ್ರಿ.
ಹೌಸಾ
ಒಟ್ಟ ನಮ್ಮ ಕಡೆ ಕೈ ಮಾಡಿ ಮಾಡಿ ತುಂಬಾ ಬಾರಿ ತುಂಬಾ ಬಾರಿ ಏನಂಟ್ಲಿ ಹೋಗ್ಲಿ 100 ರೂಪಾಯಿ ಗಜಿಗೆ ಅಲ್ಲತ್ತೇನ ಅವನ ಬಿ
ಹೌದ್ರಿ. ಏನೋ ಅವನು ಖುಷಿಲಿಂದ ಕೊಡ್ತಾನ ನಾವು.
ಕೊಡ್ಲಾಕತ್ತೇನ ಇರ್ಲಿ.
ಹೌಸ್ ಹೌಸ್ ಹೌಸಾ.
ಹೌದು.
ಅದಕ್ಕ ತಮ್ಮ ಯಾವ ದುರ್ವಾಸ ಋಷಿಗಳ
ಏನಾಯ್ತ್ರಿ?
ಹೌದು
ನೀರಿನ ಒಳಗ
ಹೌದು.
ಸುಮ್ ಕುಂಡ್ರೋಣ, ಸುಮ್ ಕುಂಡ್ರ.
ಏನಾತ ಏನ
ಗಪ್ಪ ಗಪ್ಪ ರೋ ಬಾಬಾ.
ಇರ್ಲಿ, ಅದ ಆನಂದ ತಪ್ಪ ಅಲ್ಲದ,
ಯಾರು
ಆ ತಪ್ಪ ಆನಂದ ಅಲ್ಲ.
ಯಾರ್ದೇವ?
ಅವನು ಒಳಗೊಬ್ಬ ಹೊಕ್ಕನ್ಲ ಕಾವು ಮಾಡ್ಲಕತ್ತೇನ.
ಅವೆಲ್ಲ ಚಲೋ ಮನುಷ್ಯ ಕರೆ.
ಅವ ಎಲ್ಲ ಚಲೋ ಅದಾನ, ಅವನು ಒಳಗೊಬ್ಬ ಅದಾನಲ್ಲ, ಅದ ದಾರು ಚೀಸ್ ಹಂಗಾರ ಅದ.
ಹೌದ್ ಹೌದ್ರಿ. ಹಂಗೈತ್ರಲ್ಲ.
ಟೇಬಲ್ ಮ್ಯಾಗ ಇದ್ದಾಗ ಹೇಳ್ತೈತಿ ಅತ್ತ ದಾರು, ನನ್ನ ನೀ ತಗೋ, ನನ್ನ ಮೊದಲು ನೀ ತಗೋ, ನಿನ್ನ ತಗೋಬಾರ್ದು ನಾ ತಗೋನಿ ಅಂದ್ರ ಮಾಸ್ಯಾಳ ಕಮಿಟಿ ಅವ್ರ ಕೈಯಾಗ ಬೆತ್ತ ಕೊಟ್ಟ ಬೆನ್ನಾಗ ಬೆತ್ತ ಆಡಿಸಿ ಊರು ಹೊರಗೆ ಹಾಕೋ ತಕ್ಕ ನಿನ್ನ ಬಿಡಂಗಿಲ್ಲ ತಿಳ್ತ.
ಏನಂತ? ತಗೋ ನನ್ನ ಮೊದಲು. ಹೌದ್. ಏನಾಗ್ತೈತಿ?
ಹತ್ತದ ದಾರು
ಹೌದು ಹೌದು ಹೌದು.
ಅದಕ್ಕೆ ಹಂಗೇನ್ ಮಾಡಬೇಡೇನ.
ದಾರದ ಮೈಮಿ ಹಂಗಾರ.
ಹಾ, ಅಲ್ಲೇ
ಹೌದೌದು
ಕೈ ಮುಗಿದಳ ಅವನು.
ಕಲಾಪಣ ಕೂತಾನ ಕಮಿಟಿ ಮನುಷ್ಯ, ಏನಾರೇ ಗಪ್ಪ ಕುಂಡ್ರೋ ನನ್ನ ಕೂಸ.
ಹಾ, ಕುಂಡ್ರ ಕಾಕ.
ನಿಮ್ ಮನ್ಯಾಗ ಹಿಂಗ ವಾಡಿ ವಟ ವಟ ಮಾಡಂಟ್ಲೆ ನಿಮ್ಮನ್ನ ಹೊರಗೆ ಹಾಕಿರ್ತಾರ, ಕಿಲಿ ಬಂದ್ ನಮ್ಮ ಸುತ್ತ ಹತ್ತಿರ ನೀವು.
ವಟ ಬಟ.
ಹೌದೌದು.
ಅದಕ್ಕ ಯಾವ ದುರ್ವಾಸ ಋಷಿಗಳು
ಏನಾಯ್ತು ತಂಗಿ? ವಿಷಯದ ಕಡೆ ಹೋಗ್ಲಿ.
ಜಳಕ ಎಲ್ಲಿ ಕೂತಿದ್ರವ?
ಹೌದು.
ನದಿ ನೀರಿನೊಳಗ ಸ್ನಾನಕ್ಕ ಕೂತಾಗ ಏನಾತಮ್ಮ, ಒಂದ್ ದಗದಾತು.
ಹೌದು. ಏನಾತ್ರಿ ಹೇಳ್ರಿ,
ಏನಾತಪ್ಪ ಅಂತಂದ್ರ
ಏನಾತ್ರಿ?
ತಡ್ರಿ ತಡ್ರಿ.
ಒಮ್ಮೆ ಎಲ್ಲ ಕೊಟ್ಟು ಹೋಗಿಬಿಡ್ತನ.
ಹೌದು ಹೌದು, ಒಮ್ಮೆ ಕೊಡಪ್ಪ, ಮಂದಿಗೆಲ್ಲ ವಜ್ಜಾಗ್ಬೇಡ.
ಗುಪ್ತ ಕಾಣಿಕೆಯಾಗಿ 101 ರೂಪಾಯಿ ಕೊಟ್ಟಾರ. ಹಾ, ನಾನಾ ವಿದ್ಯಾಶ್ರೀ ಮಸಬಿನಾಳ
ಏ ಗುರುದೇವಿ,
ಹೌದು,
101 ರೂಪಾಯಿ ಕೊಟ್ಟಾರ. ವಾಯರ್ ಗಚ್ಚಿಡ್ರಿ, ಯೂಟ್ಯೂಬ್ ಹರಿತಾವ್.
ವೈರ್ ಚಂದ ಇಟ್ಕೋರಿ ನೀವು.
ಇವ್ರೆಲ್ಲ ಕಿತ್ಕೊಂಡು ಹೆಗಲ ಮೇಲೆ ಇಟ್ಕೊಂಡು ಹೋಗ್ಯಾರ. ಮತ್ತೆ ನೀವು ಜಾಕಿ ನಿಮ್ಮ ಎಲ್ಲ ಸ್ಟ್ಯಾಂಡ್.
ಇರ್ಲಿ ಇರ್ಲಿ ಇರ್ಲಿ, ಅವಂಗ ಒಂಥರ ಹೌಸಿ
ಹೌದು, ಹೌಸಿ ಹೌಸಿ,
ಹೌಸ್ ಹೌಸ್ ಆಗ್ಯದ, ಹೌಸ್ ಆಗ್ಯದ,
ಹಸಿ ಆಗ್ಯದ ಕೊಡಾಕತ್ತೇನ್, ಇರ್ಲಿ.
ಹೌದು ಹೌದು
ಹೌಸ್ ಆಗ್ಯದ. ಬಂದಾನ ಹೇಳ್ರಿ ಪಾಪ.
101 ರೂಪಾಯಿ ಕೊಟ್ಟಾರ. ಮತ್ತ ಗುಪ್ತ ಕಾಣಿಕೆಯಾಗಿ ಅವ್ರಿಗೆ ಮತ್ತೆ ಇಲ್ಲಿ ಕೂಡಿರುವಂತ ದೈವದವ್ರಿಗೆ ನಾವು ಮತ್ತು ನಮ್ಮ ಯೂಟ್ಯೂಬ್ದವರು ಕೂಡಿ ತುಂಬಾ ಆಭಾರಿಯಾಗಿರ್ತೀವಿ.
ಹೌದ್ರಿ, ಹೌದು ಹೌದು, ಹೇಳ್ರಿ ಅವ್ರಿಗೆ.
ಅದಕ್ಕೆ ಈಗೇನಾತು,
ಮತ್ರಿ
ಯಾವ ದುರ್ವಾಸ ಋಷಿ ನದಿ ಸ್ನಾನ ಮಾಡುವಾಗ
ಹೌದು,
ಒಂದಗದಾಗಿತ್ತು ತಮ್ಮ.
ಏನಾಗಿತ್ತವ?
ದುರ್ವಾಸ ಋಷಿಗಳ ಕೈಪ ಹರ್ಕೊಂಡು ಹೋಗಿತ್ತು ಒಳಗ ನೀರಾಗ.
ಹೌದು, ಜಳಕ ಮಾಡುವತ್ನೆ ಹರ್ಕೊಂಡು ಹೋಗ್ಯದ್ರಿ.
ಎಲ್ಲ ದಿಗಂಬರಿಯಾಗಿ ಕೂತಿದ್ದ ತಾಯಿ ಗರ್ಭದೊಳಗಿಂದ ಹೆಂಗ ಬಂದಾಗ ಕೂಸು ಇರ್ತದಲ್ಲ ಹಂಗ ನಿಚ್ಚ ದಿಗಂಬರಾಗಿ ನೀರಿನ ಒಳಗ ಕೂತಿದ್ದ.
ಹೌದು,
ಅದೇ ಟೈಮ್ ಒಳಗ ಒಂದ್ ಅಗದಾತು.
ಏನಾತವ?
ದ್ರೌಪದ ತನ್ನ ಗೆಳತಿಯರ್ನ ಕರ್ಕೊಂಡ ನದಿ ಸ್ನಾನಕ್ಕೆ ಹೋಗಬೇಕಂತೇಳಿ ತನ್ನ ಗೆಳತಿಯರ್ನ ಕರ್ಕೊಂಡ ಅದೇ ನದಿ ದಂಡ್ಯಾಗ ಹೋಗಿ ಅದು ಆದಾಗ ದೂರ ನಿಂತ ನೋಡ್ತಾಳ ದುರ್ವಾಸ ಋಷಿಗಳನ್ನ.
ಹೌದು ಹೌದು, ಹೆಂಗ್ರಿ?
ಇಂಥ ದೊಡ್ಡ ಋಷಿ ಮುನಿಗಳು ಕೂತಾರ ನೀರಿನೊಳಗಂದ್ರೆ ಅವ್ರ ಜಳಕ ಮಾಡಿ ಹೊರಗ ಬಂದ ಮ್ಯಾಲ ಆಮ್ಯಾಲ ಹೋಗೋನು ನದಿ ಸ್ನಾನಕ್ಕತ್ ಹೇಳಿ ದೂರ ನಿಂತ ಬಿಟ್ಟಳು.
ಹೌದು, ಹೋಗೋನು ಹೇಳಿ. ಹೌದು
ಒಳಗಂತೂ ಇವ್ ದುರ್ವಾಸ ಋಷಿ ಎದ್ದು ಬರೋ ಪಾಳೆ ಇದ್ದಿದ್ದಿಲ್ಲ.
ಹೌದು, ಬರೋ ಪರಿಸ್ಥಿತಿ ಏನಿಲ್ಲ.
ಕೂತು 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 ಎಷ್ಟೋ ತಕ ಕುಂಡಿರ್ತಾನ ಒಳಗ ನೀರಾಗ.
ಹಾ,
ಅವನು ಎಲ್ಲ ಕುಂಡ್ರವನ ಕರೆ ಅವನೊಂದ್ ತಗದ್ ಬೇರೆ ಆಗೈತ್ರಿ ಒಳಗ.
ಹೆಂಗಾಗಿತ್ರಿ?
ಹೊಳ್ಯಾಗ ಮೀನು ಬಾಳ ದಮ್ಮಿದ್ದು ಒಳಗ ಕುಂಡ್ರ ಗುಡುವಲ್ಲಾಗಿದ್ದು.
ಹಾ, ಎಲ್ಲಿ ಬೇಕಲ್ಲಿ ಕಡಿಯವಲ್ಲ ಅವು.
ಹೌದು.
ಸಂತ
ಒಳಗ ತಾಪ ಹೆಚ್ಚಾಗಿ ಅವಾಗ ಹೇಳ್ತಾನ ದ್ರೌಪದ,
ಏನಂತ ಹೇಳ್ತಾನ ಅವಾಗ?
ಇನ್ನು ಬಾಳ ತಕ ಕುಂಡ್ರು ನನಗ ಕುಂಡ್ರದು ಆಗಂಗಿಲ್ಲ.
ಹೌದು,
ಒಳಗ ಕುಂಡ್ರತೀಯ ಮೀನು ಬೆನ ಹತ್ಯಾವ, ಎದ್ದು ಬರ್ತೀಯ ಕೈ ಹರ್ಕೊಂಡು ಹೋಗೈತಿ.
ಮೀನ ಹತ್ಯಾವ ನನಗ ಪರಿಸ್ಥಿತಿ ಹೆಂಗ ಮಾಡ್ಲಿ ತಾಯಿ?
ಮ್ಯಾಲ ಎದ್ದು ಬಂದ್ರ ಮಾನ ಹೋಗ್ತತಿ, ಹಂಗ ಮಾಡ್ಲಿ ತಾಯಿ ನಾನು ಅಂದಾಗ ಅವಾಗ ದ್ರೌಪದ ಅಂದ್ಳು, ಅಯ್ಯೋ ಗುರುಗಳ, ನಿಮ್ಮ ಕೈ ಹರ್ಕೊಂಡು ಹೋಗಿ ಇಟ್ಟು ಗೊತ್ತಾಗೈತೆ ಅಂತೇಳಿ ತಿಳ್ಕೊಂಡ ತಾ ಹುಟ್ಟಿರುವಂತ ಸೀರೆ ಹರಿದ, ಬರೇ ಒಂದು ಚೋಟಿ ಸೀರೆ ಹರಿದ ನೀರಿನ ಒಳಗೆ ಹೋಗದ ಹೇಳ್ತಾಳ, ತಗೋರಿ ಗುರುಗಳ, ಇದನ್ನ ಕೈಪ ಮಾಡಿ ಕಟ್ಟಿಕೊಂಡು ಬರ್ರಿ,
ಹಾ ಅಂತಾನ. ಏನ್ ಮಾಡ್ತಾವ ತಾಯಿ? ಹ ಹ ಬರ್ರಿ ಹೊರಗೆ ಬರ್ರಿ.
ಕೈಪ ಮಾಡಿ ಕಟ್ಟಿಕೊಂಡ ಬರ್ರಿ ಅಂದಾಗ ಅವಾಗ ದುರ್ವಾಸ ಋಷಿ ಅಂದ, ನನ್ನ ಮಾನ ಹೋಗುವಾಗ ಕೈಪ ಮಾಡಿ ಕಟ್ಟಿಕೊಂಡ ಬಂದ ಒಂದು ಮಾತು ಹೇಳ್ತಾನ.
ಹಾ ಹಾ, ಏನಂತವ?
ತನ್ನ ಹಸ್ತವನ್ನ ಓದ ದ್ರೌಪದನ ಮಸ್ತಕದ ಮ್ಯಾಲಿಟ್ಟು, ನನ್ನ ಮಾನ ಹೋಗುವಾಗ ಒಂದು ಚೋಟಿ ಅರ್ಬಿ ಕೊಟ್ಟು ನನ್ನ ಮಾನ ನೀ ಕಾಯ್ದಿ ಅಂದ್ರ ದ್ರೌಪದ ನಿನ್ನ ಮಾನ ಹೋಗುಗಳಿಗ್ಯಾಗ ಇದೇ ಒಂದು ಚೋಟಿ ಸೀರಿ ಹೋಗಿ ಒಂದು ಕೋಟಿ ಆಗಿಲ್ಲ ಅಂತ ಹೇಳಿಕೆಸಿಂದ ಆಶೀರ್ವಾದ ಮಾಡಿಬಿಟ್ಟ ದುರ್ವಾಸ ಋಷಿ.
ಎಷ್ಟು ನೀ ಕೈದೀದಿ. ಹೌದು, ಹೇಳ್ರಿ. ಹೋಗುವಾಗ ಕೋಟಿ ಆಶೀರ್ವಾದ ಮಾಡ್ದ. ಕೋಟಿ ಆಗಲಿ, ಕೋಟಿ.